ಇದ್ಯಾಕ ಸರಸ್ವತಿ ಮಕ ಸಪ್ಪಿಕೊಂಬತ್ತವಳೆ? ತಿತ್ತಿ ತಿತ್ತಿ, ಯಾಕಮ್ಮ? ಹಾ, ಯಾಕೆ, ಏನಾಯ್ತು? ತಿತ್ತಿ, ನಾಳೆ ನಾನು ಊರ್ಗ ಹೋಗ್ತಾ ಇದ್ದೀನಿ. ಅಯ್ಯ, ಇನ್ನ 2 ದಿನ ಇರು ಹೋಗಿ ಅಂತೆ. ಯಾಕ, ಏನಾಯ್ತು? ಸರ ತಿತ್ತಿ, ನಾನು ಊರ್ಕ ಹೋಗ್ತೀನಿ. ಸರಸ್ವತಿ, ಅಮ್ಮಯ್ಯ, ಯಾಕೆ? ಎಲ್ಲರೂ ಊರ್ಕ್ ಹೋಗು ಊರ್ಕ್ ಹೋಗು ಅಂತ ತಿತ್ತಿ, ನಾನು ಓದ್ತೀನಿ ತಿತ್ತಿ. ಯಾರು ಅಂದಿದ್ದು? ಹಾ, ನೋಡ ಬಾಯ್ಲೆ ಬಾರೆ, ಇವತ್ತು ಅವಳಿಗೆ ಅಂಬುಜಿಕ ಕಾಶಾರ ಬಿಡಿಸ್ತೀನಿ ಬಾ. ಹಾ, ಮತ್ತೆ ಅದು ಮುಂದೆ ಬಂದವಳ ನಿನ್ ಮೇಲೆ ಜಗಳಕ. ಇವತ್ತು ನೋಡ್ತೀನಿ ನೋಡು, ಒಬ್ಬೊಬ್ರಿಗೂ ಗಾಶಾರ ಬಿಡಿಸ್ತೀನಿ. ಏನಮ್ಮ ಗೌರಮ್ಮ? ಯಾಕಮ್ಮ ಜಯಮ್ಮ? ಆ ಎರಡು ಪೆದ್ದ ಮುಂಡೆ ಅವಲ್ಲ, ಆ ಸರಸ್ವತಿನೂ ಆ ಚಿಕ್ಕೋನು, ಹಾ, ಅವ್ರೇನೋ ಇವಳು ನಂದ್ರಂತೆ, ಅದಕ್ಕೆ ಅವಳು ಸಾವಿತ್ರಿ ಮನೆ ಹತ್ರ ಬಂದು ಕಿತ್ಲಾಡವಳೆ. ಆ ಪೆದ್ದ ಮುಂಡೆ ಎರಡೂ ಸೇರ್ಕೊಂಡು ನೋಡ, ನಮ್ಮ ಸುನಂದಿನ ಹೆಂಗ್ ಒಯ್ದವ್ರ. ಹಾ, ಅವತ್ತು ಹೇಳಿದ್ನೆ ನಿಮ್ಮ ಯಜಮಾನು ದೊಡ್ಡ ಮನುಷ್ಯನು, ನಿಮ್ಮ ಸುದ್ದಿಗೆ ನಾವು ಬರಲ್ಲ, ನಮ್ಮ ಸುದ್ದಿಗೆ ನೀವು ಬರಬೇಡ್ರಿ ಅಂತ. ಇವಾಗ ಏನಕ್ಕೆ ನಮ್ಮ ಸುದ್ದಿಕ? ನಮ್ಮ ಪಡಕ್ ನಾವು ಇದ್ದೀರಲ್ಲ, ನಿಮ್ಮ ಸುದ್ದಿಗೆ ಏನ ಬಂದ್ರ ಎತ್ತೋದ್ನ ನಿಮ್ಮ ಯಜಮಾನ? ತಾಂಡದ್ರ ಕೆತ್ತ ಹೋಗಿರ್ಬೇಕು. ಯಾಕ, ಏನಾಯ್ತು? ಆ ಪೆದ್ದ ಮುಂಡೆ ಎರಡು ಬಂದು ನೋಡಿ ಹೆಂಗ್ ಒಯ್ದವೆ ನನ್ನ ಮಗಳನ್ನ. ಅವ್ರು ಏನು ಸುಮ್ ಸುಮ್ಗೆ ಯಾರ ಸುದ್ದಿಗೆ ಹೋಗೋರಲ್ಲೇ ಆ ಮಕ್ಕಳು? ಹಾ, ನೀನೇನು ಅಂದೆ ಸುನಂದಿ? ನಾನೇನು ಅಂದಿಲ್ಲಕ್ಕೋ, ನನ್ನ ಪಡಕ್ ನಾನು ನೀರು ಹಿಡ್ಕೊಂಡ್ ಬರ್ತಾ ಇದ್ನೆ. ಅವಳೇ ಸರಸ್ವತಿನ ನನ್ನ ಮೇಲೆ ಜಗಳಕ್ಕೆ ಬಂದಿದ್ದು, ನಮ್ಮ ಸುದ್ದಿಗೆ ಬತ್ತೀಯಾ, ನಮ್ಮ ಪ್ರಸ್ತಾಪಕ್ಕೆ ಬತ್ತೀಯಾ ಅಂತ ಅಂದ್ಬಿಟ್ಟು. ನಾನು ಆಲೆ ಬೈದ್ಬಿಟ್ಟು ಮನೆಗೆ ಬಂದ್ಬಿಟ್ನಿ. ಅವಳೆ ಸಾವಿತ್ರಿನೂ ಆ ಚಿಕ್ಕೋನು ಅವಳೆ ಸರಸ್ವತಿ ಮೂರು ಜನ ಬಂದು ಒಯ್ದವ್ರಕ್ಕೋ ನನ್ನ. ನೀನೇನು ಅನ್ಬಾರ್ದು ಅಂದಿತ್ಯಲೆ, ಅದಕ್ಕೆ ಅವಳು ಒಯ್ದಿರೋದು. ಏನು ಅಂದೆ? ಆ ಯಾವತ್ತು ಊರ್ಕೋತೀನಿ ಅಂದೋಳೆ ಅಲ್ಲ, ಊರ್ಕೋತೀನಿ ಊರ್ಕೋತೀನಿ ಅಂತ ಅವಳೆ. ನಾನೇನು ಅಂದಿಲ್ಲಕ್ಕೋ. ಅವಳು ಗಂಡ್ ಮಣ್ಕ ಅವಳು ಹೋದ್ರೆ ಏನಂತೆ, ನಮ್ಗೇನಾಗ್ಬೇಕು? ನನ್ನ ಮಗಳು ನೊಯ್ಯಕ್ ಅವ್ರ ಯಾರು? ಅವ್ರ ಮನ್ಕೇನು ಇಟ್ಕೋತೀರಾ ಬಟ್ಕೋತೀರಾ? ಏನಕ್ಕೆ ಕೋತೀರಿ ನಾವು ಅವ್ರ ಮನೆ ಬಾಗ್ಲಿಕ? ನಮ್ ಸುದ್ದಿ ಯಾಕಂತ ಅವ್ರಕ? ನನ್ನ ಮಗಳ್ಕ ಮದ್ವೆ ಮಕ ನೋಡಿ ಹೆಂಗದೆ ಮದ್ವೆ. ಈ ಮಕ ಹಿಂಗ್ ಇಟ್ಕೊಂಡು ಮದ್ವೆ ಮಾಡಕತ್ತದ ನಾನು? ಹಾ, ಆ ಗಂಡು ಕೊಡೋರು ಬಂದ್ರೆ ಏನಪ್ಪ ಏನಾಯ್ತು ಎತ್ತಾಯ್ತು ಅಂತ ಕೇಳಲ್ಲ? ಇಂಥ ಕೆಲಸ ಮಾಡವಲ್ಲ ಪೆದ್ದ ಮುಂದೆವ್ವ, ಅವಕ್ಕೆ ಏನ್ ತಗೊಂಡು ಹೊಡಿಬೇಕಮ್ಮ? ಗೌರಮ್ಮ, ನೀನು ಹೇಳು. ನೋಡಮ್ಮ ಜಯಮ್ಮ, ನಾನು ತಿಳಿದ ಮಟ್ಕ ಆ ಮಕ್ಕಳು ಸುಮ್ ಸುಮ್ಮನೆ ಯಾರ ಸುದ್ದಿಗೂ ಹೋಗೋರಲ್ಲ. ಇವಳೇನು ಅನ್ಬಾರ್ದು ಮಾತು ಅಂದಿತ್ತಾಳೆ, ಅದಕ್ಕೆ ಅವ್ರು ಒಯ್ದಿರ್ತಾರೆ. ಅದ್ರಾಗೂ ನಮ್ಮ ಸಾವಿತ್ರಿ ಯಾರ ಮೇಲೂ ಜಗಳಕ್ಕೆ ಹೋದೋಳೆ ಅಲ್ಲ. ನಾನು ಇದೇ ಫಸ್ಟ್ ಕೇಳ್ತಾ ಇರೋದು, ಇವಾಗೂ ನಾನು ನಂಬಕ್ಕಾಗ್ತಾ ಇಲ್ಲ. ನಮ್ಮ ಸಾವಿತ್ರಿ ಸುನಂದಿ ಮೇಲೆ ಜಗಳಕ್ಕೆ ಹೋಗೋಳೆ ಅಂತಂದ್ರೆ ಅವಳು ಜೋರಾಗಿ ಮಾತಾಡೋಳೆ ಅಲ್ಲ ಅವಳು. ಓ, ನಾನು ಹಂಗೆ ಅನ್ಕೊಂಡಿದ್ನಕೋ, ಎಷ್ಟು ಮಾತಾಡ್ತಾಳೆ ತಿಳಿದೇನೋ? ಹಾ, ಹೆಂಗ್ ಬಾಯಿ ಆಡಿಸ್ತಾಳ ಅವಳು ಸಾವಿತ್ರಿ ನನ್ನ ಮೇಲೆ, ಎಂತೆಂತ ಮಾತುಗಳು ಕೇಳ್ತಾಳ ನೋಡ. ಇರೋ ನಿಜಾನ ಹೇಳ್ಬಿಡು. ನೀನ್ ಏನಂದೆ ಏನಂದೆ ಅವ್ರನ್ನ? ಸುನಂದೆ ಹೇಳು, ಏನಂದೆ ಅವ್ರು ನೀನು? ಅಲ್ಲ, ಈ ಸುಪ್ನಾತಿ ಇವ್ರನ್ನೇನಕ್ಕ ಮನೆ ಹತ್ರಕ್ಕ ನಿಲ್ಸ್ಕೊಂಡವಳೆ? ಹಾ, ಅದೇನು ಮಾತಾಡ್ತಾ ಇರೋದು? ನಮ್ಮ ಕೈ ಇವ್ರಿಗೆ ಆಗಲ್ಲ ಅನ್ನೋ ತಿಳಿದು ಮೊನ್ನೆ ನೋಡಿದ್ರೆ ಅಷ್ಟು ರಾಮಾಯಣ ಆಯ್ತು. ತಿರ್ಗೇನಕ್ಕೆ ಬಂದವ್ರು ಇವ್ರ ಮನೆ ಹತ್ರಕ್ಕ? ಓ, ಇವಳು ಅವ್ರು ಏನೋ ಸೇರ್ಕೊಂಡು ಕಿತಾಪತಿಗೆ ಮಾಡ್ತಾವ್ರಪ್ಪ. ಏನು ಮಾತಾಡ್ತಾರದು ಮುಂಡಿಗಳು ಮೂವರುನು? ಹಾ, ನಾನೇನು ಅಂದಿಲ್ಲಕ್ಕ, ನಾನೇನು ಅಂದಿಲ್ಲ ಅವ್ರನ್ನ. ನಿನ್ನ ಹತ್ರ ಏನು ಮಾತಾಡಿ ಪ್ರಯೋಜನ? ಓದ್ತೀನಿ ನೋಡ, ಎಂಬುಜಿ ಕೇಳ್ತೀನಿ ಸರಿಯಾಗಿ. ಪೆದ್ದ ಮುಂದೆ ಹೋಗ ಏನಂತ ತಗೊಂಡು ಹಾಕ್ತೀನಿ. ಅಯ್ಯೋ ಜಯಮ್ಮ, ಮಕ್ಕಳ ಮಾತ್ಕೆಲ್ಲ ಏನು ಜಗಳ್ಕೋತೀಯ? ಹೋಗು. ಏನೋ ತಿಳಿದಿರು ಮಕ್ಳು, ಏನೋ ಇವಳೇನೋ ಅಂದವಳೆ, ಅವ್ರೇನೋ ಅಂದವ್ರೆ ಬಿಡು. ಆ ಎಳೆ ಮಕ್ಳ ಮಾತೇನು? ಓಹೋ, ಎಂತ ಮಾತು ಹೇಳ್ಬಿಟ್ಟಮ್ಮ, ಎಂತ ಮಾತು ಹೇಳ್ಬಿಟ್ಟೆ? ಏನು ಎಳೆ ಮಕ್ಕಳವು ಅವಳು ಇವಾಗ ಬಸ್ರಿ, ಇವಾಗ ಅವಳು ಸಾವಿತ್ರಿನೂ ಬಸ್ರಿ, ಅವೇ ಎಳೆ ಮಕ್ಕಳಾ? ಹಾಂ ಹಾಂ ಹಾಂ, ಬಾರಿ ಇದೆಯಮ್ಮ ನೀನು.
ಗೌರಮ್ಮ ಬಾರಿ ಇದೆಯಾ? ನಾನು ನಿನ್ನೇನೋ ಅನ್ಕೊಂಡಿದ್ನೆ, ಬಾರಿ ಇದೆಯಾ ನೀನು? ಓ, ಇವಳೇನೋ ಕಿತಾಪತಿ ನಡೆಸ್ತಾಳೆ. ಹಾಂ, ನಾನೇನೋ ಅನ್ಕೊಂಡಿದ್ನಿ ಇವಳನ್ನ. ನಮ್ ಕೇಳೋದು ನಮ್ ಕೇಳ್ತಾಳೆ, ಅವ್ರು ಕೇಳೋದು ಅವ್ರು ಕೇಳ್ತಾಳೆ. ತಿರ್ಗಿ ನನ್ನ ಗಣಕ ಇವಳೇ ಚಂದ. ಚಿಕ್ಕಂಡ್ರು ಒಳ್ಳೆವಳು, ದೊಡ್ಡನ್ರು ಕೆಟ್ಟವಳು. ಏನು ಮಾತಾಡ್ತಾ ಇರೋದು ಇವರು? ಎಳೆಯ ಮಕ್ಕಳು ಪಾಪ, ಬಾಯಕ ಬೆಳ್ಳಿಕ್ಕದೆ ಕಚ್ಚ ಕೂಡ ಬರಲ್ಲ ಅವ್ರಕ. ಮೋ ಜಯಮ್ಮ, ಬಾಮ್ಮ, ಮೌ ಬಮ್ಮ ಬಾ. ಮಕ್ಕಳ ಮಾತ್ಕೆಲ್ಲ ಏನು ಕೋತಿ, ಮನೆ ಹತ್ರಕ್ಕ ಬಾ. ಈ ಜಯ್ಯನ್ ಏನಕ್ಕ ನಮ್ಮ ಮನೆ ಹತ್ರ ಕಳಿಸ್ತಾ ಇರೋದು? ಏನೋ ನಡೆಸ್ತಾಳು ಇವಳು ಕಿತಾಪತಿ. ಏ ಬರಲೇ ಸುನಂದೆ, ಬಾ. ಜಯಮ್ಮ ಬಾಮ್ಮ. ನಾವೊಬ್ರು ಸುದ್ದಿಗೆ ಹೋಗಲ್ಲ, ನಮ್ಮ ಸುದ್ದಿಗೆ ಬಂದ್ರೆ ನಾವು ಬಿಡಲ್ಲ. ಓದ್ತೀನಿ ನೋಡು, ಆ ಎಂಬೂಜಿಗೆ ಮಾಡ್ತೀನಿ ಸರಿಯಾಗಿ ಮರ್ಯಾದೆ. ಬತ್ತಾವ್ರ ಇಬ್ರು ನಾವು ಚಿತ್ರ ಮುಂದಿಗ್ಲ. ಬರ್ಲಿ ಬರ್ಲಿ, ಅದೇನು ಕೇಳಿ ಕಳ್ಸೋಳಗೆ ಹೇಳ್ ಕಳಿಸ್ಲಿ, ಮಾಡ್ತೀನಿ ಅವಳ್ಕ ಇವಳ್ಕ ಕೂಡ ನೀನು. ಓಹೋ, ನನಗಣ್ಣು ಸಾಧು ಇಲ್ಲ, ಸಿಕ್ಕಂಡ್ರನ್ನ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾನೆ. ಎಳೆ ಮಕ್ಳಂತೆ ಎಳೆ ಮಕ್ಳು, ಹೆಂಗೆ ಹೇಳ್ತಾಳೆ ನೋಡು ಚಿತ್ರಂಗಿ. ಮಾವು ಎಲ್ಲಮ್ಮ ನಿಮ್ಮ ಯಜಮಾನ ಎತ್ತದ್ನಮ್ಮ? ಯಾಕಮ್ಮ ಯಾಕ ಏನು ಕೆಲಸ ನಮ್ಮನೆ ಹತ್ರ ನಿಮ್ಕ? ಹಾಂ, ಅವತ್ತು ಹೇಳಿಲ್ಲ ನಮ್ಮ ಮನೆ ಹತ್ರಕ್ಕೆ ಬರ್ಕೂಡ್ದು ಅಂತ? ತಿರ್ಗಿ ಏನಕ್ಕೆ ಬಂದಿರೋದು ನಮ್ಮ ಮನೆ ಹತ್ರಕ್ಕೆ ನೀವು? ಮಾವು ಎಲ್ಲಮ್ಮ ನಿಮ್ಮ ಯಜಮಾನ? ಸುಮ್ಮನೆ ಏನೇನೋ ಮಾತಾಡಬೇಡ ನೀನು. ನಾವು ಒಬ್ಬರು ಸುದ್ದಿಗೆ ಹೋಗಲ್ಲ, ನಮ್ಮ ಸುದ್ದಿಗೆ ಬಂದ್ರೆ ನಾವು ಬಿಡಲ್ಲ ಅಷ್ಟೇ. ಅಲ್ಲ, ನೀನು ಪೆದ್ದ ಮಕ್ಕಳು ಅವೆರಡು ಅವಲ್ಲ? ಹಾಂ, ಅವು ಬಂದು ನನ್ನ ಮನೆ ಹತ್ರಕ್ಕೆ ನನ್ನ ಮಗಳನ್ನ ಹೆಂಗೋಯ್ದವ್ ನೋಡು. ಅವನೇನು ತಗೊಂಡು ಹಾಕ್ಬೇಕಾ ಬೇಡ? ಏನ ನನ್ನ ಮಕ್ಕಳು ಬಂದು ನಿಮ್ಮ ಸುನಂದಿನ ಒಯ್ದ್ರಂತೆ. ನನ್ನ ಮಕ್ಳು ಏನಕ್ಕೆ ಬರ್ತಾರೆ ನಿಮ್ಮ ಮನೆ ಹತ್ರಕ್ಕ? ಅದ್ಯಾವಳ ಹೇಳ್ಕೊಟ್ಟಿದ್ವಾ ನಮ್ಮ ಮನೆ ಹತ್ರ ಹೋಗಿ ಜಗಳ ಮಾಡು ಅಂತ? ಅದ್ಯಾವ ನನ್ನ ಸೊತ್ತಿ ಹೇಳ್ಕೊಟ್ಲೆ ನಿಂಕ? ಅವಳ ಮಾತು ಕಟ್ಕೊಂಡು ನಮ್ಮ ಮನೆ ಹತ್ರಕ್ಕೆ ಬಂದಿದ್ಯಾ ಜಗಳ ಮಾಡಕ್ಕ? ಹೋಗಿಲ್ಲ ಹೋಗಿ, ಮನೆಗೆ ಏನೇನು ಪಂಗಾಜನ ಮಾಡೋಗೆ. ಮೌ ನಿಂತ್ಕೊಮ್ಮ, ಮೌ ನಿಂತ್ಕೊಮ್ಮ, ಅಂಬುಜಮ್ಮ ನಿಂತ್ಕೋ. ಯಾರೇನು ಹೇಳ್ಕೊಟ್ಟಿಲ್ಲ ನಂಕ, ಇರೋದನ್ನ ಕೇಳಕ್ ಬಂದಿದ್ದೀನಿ. ಎಲ್ಲ ನಿನ್ ಪೆದ್ದ ಮಕ್ಳು ಎತ್ತೋದ್ರು. ಅವಳು ಸಾವಿತ್ರಿ ಏನ್ ಬಂದು ಬಾಯ್ಗೆ ಬಂದಂಗೆ ಮಾತಾಡ್ತಾಳಂತೆ ನಮ್ಮ ಮನೆ ಹತ್ರ, ಸರಿನಾ? ಏನ್ ನಾವೇನ್ ಬಿಟ್ಟಿಗ ಬಿದ್ಬಿಟ್ಟಿದ್ದೀರಾ ನಿಮ್ಕ? ಹಾ, ನಾವೇ ನಿಮ್ ಸುದ್ದಿಗೆ ಬರ್ತೀರಾ, ನಿಮ್ ಪ್ರಸ್ತಾಪಕ್ಕೆ ಬರ್ತೀರಾ, ಇಲ್ಲ ನಿಮ್ಮ ಮನೆ ಹತ್ರ ಇಟ್ಕೊಡಮ್ಮ ಬಟ್ಕೊಡಮ್ಮ ಅಂತ ಬರ್ತೀರಾ? ನಮ್ಮ ಪಾಡಕ್ ನಾವ್ ಇದ್ದಿರ್ತಾನೆ, ಯಾಕೆ ಹೋಗ್ಬೇಕಾಗಿತ್ತು ನಮ್ಮ ಮನೆ ಹತ್ರಕ್ಕೆ ಬಂದು? ಏನ ನಮ್ಮ ಸಾವಿತ್ರಿ ಬಂದಿದ್ಲಂತೆ ನಿಮ್ಮ ಮನೆ ಹತ್ರಕ್ಕ. ಅವಳು ಮುಕ್ಕಾಗ ಉಸಿರು ಬಿಡಲ್ಲ, ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಪ್ರಸ್ತಾಪಕ್ಕೆ ಹೋಗಲ್ಲ. ಅವಳೇನೋ ಅವಳ ಕೆಲಸ ಏನೋ, ಅವಳೇನು ಬರ್ತಾಳೆ ನಿಮ್ ಕೊಂಪೆಕ್ಕ? ಯಾರು ನಿಂಗೆ ಈ ಮಾತುಗಳೆಲ್ಲ ಹೇಳಿ ನಮ್ಮ ಮನೆ ಹತ್ರ ಕಚ್ಚು ಬಿಟ್ಟಿರೋದು? ಹಾ, ಯಾವಳ ಯಾವಳ ಹೇಳ್ಕೊಟ್ಟಿರೋ ಮಾತುಗಳೆಲ್ಲ ನಮ್ಮ ಮನೆ ಹತ್ರ ಬಂದು ಮಾತಾಡಿದ್ದೆ ಅಂದ್ರೆ ನಂಗೆ ಗೇಟಿಗೆ ತಿಂಬಿಟ್ಟೋತಿ ಅಷ್ಟೇ. ಇನ್ನ ನೀನು ಯಾವಳ ಹೇಳ್ಕೊಟ್ಟಳು ನಿಂಕ? ಹಾ, ಹೇಳ್ಕೊಟ್ಟಳ್ಕ ನಿಂಕ ಇಬ್ರಿಗೂ ಹಾಕ್ತೀನಿ. ಯಾರೋ ಯಾಕಮ್ಮ ಹೇಳ್ಕೊಡ್ಬೇಕು? ಯಾರೋ ಯಾಕೆ ಹೇಳ್ಕೊಡ್ಬೇಕು? ಹೋಗಮ್ಮ ನಿನ್ ಪೆದ್ದ ಮಕ್ಕಳನ್ನ ಇಬ್ರು, ಅವಳು ನಿನ್ ಸೊಸೆನ ನಿನ್ ಪೆದ್ದ ಮಕ್ಕಳನ್ನ, ನನ್ನ ಮಗಳನ್ನ ಹೆಂಗ್ ಒಯ್ದು ಕಳ್ಸವ್ರೆ ನೋಡ. ಒಯ್ದು ಕಳಿಸಿರೋದೆಲ್ಲ ನಮ್ಮ ಮನೆ ಹತ್ರಕ್ಕೆ ಬಂದೆ ಒಯ್ದ್ಬಿಟ್ಟು ಬಂದವ್ರೆ ಮೂವರುನ, ಸರಿನಾ? ಹಾ ಲೇ ಯಾವಳ ಅವಳ ಸುನಂದೆ, ಯಾರ ನೀನು ಒಯ್ದೋರು? ಹಾ, ನೀನೇ ನಿಂಗೆ ಕೊಯ್ಕೊಂಬಿಟ್ಟು ಇಲ್ಲಿ ನಮ್ಮ ಮನೆ ಹತ್ರ ಬಂದು ಜಗಳ ಮಾಡ್ತಾ ಇದೀಯಾ? ಎಷ್ಟು ಕೊಟ್ಲ ಅವಳ ದುಡ್ಡುಗಳು? ನಮ್ಮ ಮನೆ ಹತ್ರ ಹೋಗಿ ಜಗಳ ಮಾಡ್ರಿ ಅಂತ ಹೇಳಕ್ಕ ಎಷ್ಟು ಇಸ್ಕೊಂಡಿದ್ದೀರಾ? ಹಾ, ಇಷ್ಟು ದಿನದಿಂದ ಗೌಣ್ಣ ಹತ್ರ ಇಸ್ಕೊಂಡು ಇವಾಗ ಇವಳ ಹತ್ರ ಇಸ್ಕೊಂತ ಇದ್ದೀರಾ ದುಡ್ಡುಗಳು? ನೀವು ಯಾರು ದುಡ್ಡು ಕೊಟ್ರೆ ಅವ್ರ ಕಡೆ, ಯಾರು ಏನು ಹೇಳ್ಕೊಟ್ರೆ ಅದನ್ನೆಲ್ಲ ಮಾಡೋದು. ಮಾನ ಮರ್ಯಾದೆ ಇಲ್ದವ ಏನಕ್ಕೆ ನಮ್ಮ ಮನೆ ಬಾಗಿಲು ಬಂದಿರೋ? ನಡೀರಿ ಇಲ್ಲಿಂದ. ಆ ಗೌಣ್ಣ ದುಡ್ಡು ಕೊಡ್ತಾನೆ ಅಂತ ನಮ್ಮ ದೊಡ್ಡವನ್ನ ಇಟ್ಕೊಂಡಿದ್ರಿ ಇಷ್ಟು ದಿನದಿಂದ. ಇವಾಗ ಅವಳು ಯಾವಳ ದುಡ್ಡು ಕೊಡ್ತಾಳಂತ ನಮ್ಮ ಸಾವಿತ್ರಿನ ನನ್ನ ಮಕ್ಕಳನ್ನ ಇಬ್ಬರು ಇಟ್ಕೊಂಡಿದ್ದೀರಾ? ಹಾ, ಯಾರು ದುಡ್ಡು ಕೊಟ್ಟು ಏನು ಮಾಡೋಕ್ಕೂ ರೆಡಿ ಅಲ್ಲ ನೀವು. ಮಾನ ಮರ್ಯಾದೆ ಇಲ್ದವ, ನಡೀರಿ ಇಲ್ಲಿಂದ. ಮಾವು ಅಂಬುಜಮ್ಮ, ಏನ್ ಮಾತಾಡ್ತಾ ಇದೀಯ ನೀನು? ಜ್ಞಾನ ಇಟ್ಕೊಂಡು ಮಾತಾಡು. ಯಾರು ದುಡ್ಡು ಕೊಟ್ಟಿರೋರು ನಮ್ಕ? ಹಾ, ದುಡ್ಡು ಇಸ್ಕೊಂಡ್ಬಂದು ನಿಮ್ಮ ಹತ್ರ ಕಿತ್ಲಾಡಂಥದ್ದು ಏನು ನಮ್ಕ ಪರಿಸ್ಥಿತಿ ಬಂದಿರೋದ? ನಾವು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತೀರಮ್ಮ. ಮನೆ ಏನೋ ಆಗಿದ್ದಾಗೋಯ್ತು, ನಿಮ್ಮ ಸುದ್ದಿಗೆ ನಾವು ಬಂದಿದ್ರಾ? ನಾನು ಆವಾಗಿಂದ ಹೇಳ್ತಾ ಇದ್ದೀನಿ ನಮ್ಮ ಮನೆ ಹತ್ರಕ್ಕೆ ಬಂದು ಒಯ್ದವ್ರು ನನ್ನ ಮಗಳನ್ನ ಅಂತ. ತಿರ್ಗಾ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಅಂತ ಇದೆಯಾ? ಯಾರು ದುಡ್ಡು ಕೊಟ್ಟಿರೋದು? ಯಾರಮ್ಮ ದುಡ್ಡು ಕೊಟ್ಟಿರೋದು? ಹಾ, ಹೌದು ಜಯಮ್ಮ, ಮಾಡಕ್ಕೇನು ಕೆಲ್ಸಿಲ್ಲ? ಆ ಮೂರು ಕಾಸ್ಕ ಆಸೆ ಬಿದ್ದು ಅದೇ ಹಂಗೆ ಗಾಯ್ಗೆ ಮಾಡ್ಕೊಂಡ್ರು ನಿಮ್ಮ ಮಗಳ. ಆ ಯಾರು ಕಾಸು ಕೊಡ್ತೀನಂದ್ರೆ ಅವ್ರ ಕಡೆ ನೀವು. ಅದೇನು ಜನ್ಮಗಳಮ್ಮ ನಿಮ್ದು ಒಂದು ಜನ್ಮಗಳ. ಎಲ್ಲನ ಹೋಗಿ ಕೆರೆಕ ಬಾಯ್ಕ ಬಿದ್ದು ಸಾಯೋಗ್ರಿ. ಹೆಂಗೋ ನೀರ್ಗಳವೆ, ಬಾಯಿಗಳು ತುಂಬ ಕೆರೆಗಳು ತುಂಬ. ಸತ್ತನ ಸತ್ರೆ ನಮ್ಮೂರಾಗಿನ ಜನಗಳು ನೆಮ್ಮದಿಗೆ ಇರ್ತಾರೆ. ಮಾವು ಮುಚ್ಚಮ್ಮ ಬಾಯೆ, ಸಾಕು ಮುಚ್ಚು ಬಾಯೆ. ನನ್ನ ಮಗಳ್ಗ ಮದುವೆ ಸೆಟ್ಟಾಗದೆ, ಮಕ ನೋಡಿ ಹೆಂಗದೆ ಒಯ್ದಿರೋದು ನಿನ್ನ ಪೆದ್ದ ಮಕ್ಳು ಇಬ್ರು. ದುಡ್ಡುಗಳು ದುಡ್ಡುಗಳು ಅಂತ ಹೇಳ್ತಾ ಇದೆಯಲ್ಲ, ಯಾರಮ್ಮ ಕೊಟ್ಟಿರೋ ದುಡ್ಡುಗಳು? ಅದು ಯಾರು ಕೊಟ್ಟಿರೋ ದುಡ್ಡುಗಳು? ಸರಿಯಾಗಿ ಮಾತಾಡಂಗಿದ್ರೆ ಮಾತಾಡೋ, ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡಿರೋ. ಕೂಗೋ ನಿಮ್ಮ ಯಜಮಾನ್, ಅವನೇನು ಐಚಕ್ ನಾನು ಮಾತಾಡ್ತೀನಿ. ನಮ್ಮ ಯಜಮಾನ್ ಹತ್ರ ನಿಂಗೇನು ಕೆಲಸ, ಏನು ಕೆಲಸ ಅಂತ ನಡೀರಿ ಇಲ್ಲಿಂದ. ಅಲ್ಲ, ಅವಳು ದೇವ್ರಂತವಳು ಸಾವಿತ್ರಿ, ನೂರು ಮಾತಾಡ್ಲಿ ತಲೆ ಎತ್ತಿ ನೋಡೋಳಲ್ಲ. ಅವಳ ಮೇಲೆ ಬಂದು ಇಲ್ದಿದ್ದು ದುರ್ಗ್ಲು ಹೇಳ್ತಾ ಇದ್ದೀರಾ ನೀವು? ಇನ್ಯಾರೂ ಸಿಕ್ಕಿಲ್ಲ ನಿಮ್ಕ? ಹಾ, ಎಷ್ಟು ಕೊಟ್ಲು ಕಾಸು ಅವಳು? ಕಿತ್ತೋದ್ ನನ್ ಸೊತ್ತಿ ಅವಳು. ಬರ್ಲಿ ಇವತ್ತು ನಮ್ಮ ಯಜಮಾನ ಮನೆಗೆ ಐತೆ ಗ್ರಾಚಾರ ಅವಳ್ಕ. ಇಷ್ಟು ದಿನದಿಂದ ಗೋಣು ಕೊಟ್ಟಿರೋ ಕಾಸಾಗ ಚೆನ್ನಾಗಿ ತಿಂದ್ರೇನೋ ಅಮ್ಮನ ಮಗಳು. ಇವಾಗ ದುಡ್ಡು ಖಾಲಿ ಆಗೋಯ್ತೇನೋ, ಇವಳತ್ರಕ್ಕೆ ಬಂದಿದ್ದೀರಾ ಈಸ್ಕೊಳಕ? ಹಾ, ಇವಳತ್ರಕ್ಕೆ ಬಂದಿದ್ದೀರಾ ಇವಾಗ ಈಸ್ಕೊಂಡು ಕಾಸುಗಳು ಈಸ್ಕೊಂಡು ನಮ್ಮ ಮೇಲೆ ಕಿತ್ತಾಟಕ್ಕೆ ಬಂದಿರೋದು. ಸುಪ್ನಾಥ್ ಮುಂಡಿಗ್ಲ, ನಡೀರಲೈ ನಡೀರ ಇಲ್ಲಿಂದ. ಓ, ಏನೋ ಗಾಚಾರ ಅದೇ ನನ್ನ ಕೈಗ, ಏನೋ ಗಾಚಾರನೇ ನಿನ್ ಕೈ ಏಟಿಗೆ ತಿನ್ನಂಗಿದ್ಯಾ ನೋಡಂಗಿದ್ರೆ. ಇನ್ನಾರು ಅಷ್ಟೊತ್ತು ಇಲ್ಲೇ ನಿಂತ್ಕೊ, ನಾನು ಏಟಿಗೆ ತಿಂತೀನ ನೀನ್ ಏಟಿಗೆ ತಿಂತೀಯ ನೋಡೋಣ. ಅಲ್ಲ ನೋಡ್ದೇನಮ್ಮ, ಆ ನ್ಯಾಯ ಹೇಳೋರು ಹತ್ತೂರ್ಕ. ಇವ್ರೇ ಹಿಂಗಾದ್ರೆ ಹೆಂಗಮ್ಮ ನಮ್ಮಂತವ್ರ ಗತಿ? ನಮ್ಮ ಮನೆಗೆ ಬಂದು ಒಯ್ದೋರೆ ಅವ್ರಾದ್ರು. ಈ ಅಮ್ಮನ ಹತ್ರ ನ್ಯಾಯ ಕೇಳಕ್ ಬಂದ್ರೆ ಹೆಂಗ್ ಮಾತಾಡ್ತಾಳೆ ನೋಡ್ದೇನಮ್ಮ ಈ ಅಮ್ಮನ ಎಷ್ಟು ಮಾತಾಡ್ತಾಳೆ? ಲೇ, ನನ್ನ ಮಕ್ಕಳಾಗ್ಲಿ ನನ್ನ ಸೊಸೆ ಆಗ್ಲಿ ಯಾರ ಮನೆ ಬಾಗಿಲಿಗೂ ಹೋಗಲ್ಲ. ನನ್ನ ಮಕ್ಕಳು ಯಾರ ಮೇಲೂ ಕೈ ಮಾಡಲ್ಲ. ನನ್ನ ಸೊಸೆ ಇದ್ದಿದ್ದು ಇಲ್ಲ. ನೀವು ಯಾರ ಹತ್ರ ಕಾಸುಗಳಿಸ್ಕೊಂಡು ಈ ನಾಟಕ ಆಡಿದ್ರೆ ನಾನು ನಂಬುತ್ತೀನಾ? ನಾನು ನಂಬಲ್ಲ. ನನಗೆ ಮಾಡೋಕ್ಕೆ ಕೆಲಸ ಅದೇ. ನೀವು ಇಲ್ಲಿಂದ ಹೊಲ್ಡ್ರಿ ಫಸ್ಟಿ. ಹೌ, ನಿನ್ನ ಮಗಳವಳೇನ ಕೂಗಮ್ಮ ಪೆದ್ದಿ, ಕೂಗಮ್ಮ ಪೆದ್ದಿನ. ನ್ಯಾಯವಾಗಿ ಗಂಡ ಜೊತೆಗೆ ಸಂಸಾರ ಮಾಡಕ್ ಬರಲ್ಲ, ನಮ್ಮ ಮನೆಗೆ ಬಂದವಳೆ ನನ್ನ ಮಗಳನ್ನ ಯಾಕ ಸಿಕ್ಲಿ ಅವಳು ಇವತ್ತು ನೋಡಿ ಅವಳು ಗಾಶಾರ ಬಿಡಿಸ್ತೀನಿ. ಯಾರನ್ನ ಪೆದ್ದಿ ಅಂತಾರದ? ಆಗ್ತೀನಿ ನೋಡ್ಕೊ ಕಪಾಳಕ್ಕೆ ಎರಡು ಸರಿಯಾಗಿ ಪೆದ್ದಿಗಿದ್ದಿ ಅಂತಂದ್ರೆ ನನ್ನ ಮಗಳನ್ನ. ನನ್ನ ಮಗಳು ಗಂಡ ಜೊತೆಗೆ ಸಂಸಾರ ಮಾಡ್ತಾವಳ ಇಲ್ಲ ನೀನು ನೋಡಿದ್ದ? ನೋಡಿದ್ದೇನೆ. ನನ್ನ ಮಗಳ ಸುದ್ದಿ ಯಾಕೆ ನಿನ್ಕ? ನಡಿಯ ಇಲ್ಲಿಂದ. ಹೋಗಲ್ಲ ನಾನು. ನಿಮ್ಮ ಯಜಮಾನ್ ಬರೋವರೆಗೂ ನಿಮ್ಮ ಮನೆ ಮುಂದೆಯಿಂದ ಜಾಗ ಖಾಲಿ ಮಾಡಲ್ಲ. ಇವತ್ತು ನಂಗೆ ನ್ಯಾಯ ಬೇಕೇ ಬೇಕು. ಯಾಕೆ ಒಯ್ದ್ರು ನನ್ನ ಮಗಳನ್ನ? ನನ್ನ ಮಗಳೇ ನಿಮ್ಮ ಸುದ್ದಿಗೆ ಬಂದಿದ್ಲಾ? ಹಾಂ, ನಿಮ್ಮ ಸುದ್ದಿಗೆ ಬಂದಿದ್ಲೇನಮ್ಮ? ಸುಮ್ಮನೆ ಆ ಪೆದ್ದಿ ನನ್ನ ಮಗಳ ಮೇಲೆ ಜಗಳಕ್ಕೆ ಬಂದ್ಬಿಟ್ಟು ಹಾಂ ಒಯ್ದ್ಬಿಟ್ಟು ಬಂದ್ರೆ ನಾವು ಬಿಟ್ಬಿಡ್ತೀರಾ? ಬಿಟ್ಬಿಡ್ತೀರೇನಮ್ಮ? ನೀವು ಮಾಡೋ ಇದಕ್ಕೆಲ್ಲ ತಲೆ ಬಗ್ಸ್ಕೊಂಡಿರ್ತೀರ ಅನ್ಕೊಂಡು ಬಿಟ್ಟಿದ್ದೀರೇನೋ? ನಿಮ್ಮ ಮನೆ ಬರ ಯಾಕೋ ಕಾಸು ಇಸ್ಕೊಂಡಿದ್ದೀರಲ್ಲ, ಸಾಯ್ರಿ ಇಲ್ಲೇ, ನನ್ನ ಕೆಲ್ಸದೆ. ನೋಡ್ದೇನೆ ಸುನಂದಿ ಎಂಥ ಜನಗಳು? ಹಾಂ, ನಿಂಗೆ ಯಾಕೆ ಬೇಕಾಗಿತ್ತು ಅವ್ರ ಸುದ್ದಿ ಎಲ್ಲನೋ? ಬೇಕೇನೆ? ಇವ್ರಿಗೇನು ಬಾಯ್ಲಿಕ್ಕೆ ನಾವು ಗೆಲ್ಲಕ್ಕಾಗದೇನೆ? ಬೇಕಾಗಿತ್ತೇನೆ ಇದೆಲ್ಲ? ಹೌ, ಶಾನ್ ಬೋಗ್ರು ಬರ್ಲಿರಮ್ಮ, ನಾನೇ ಕೇಳ್ತೀನಿ. ಮುಂದುವರಿಯುವುದು.